ಬೆಳವಣಿಗೆ ಬಗ್ಗೆ ಗಮನಿಸಿರ್ತೀರಾ.
darshan ಅವರು ಆರೋಪಿಯಾಗಿದ್ದಾರೆ.
ಕೊಲೆ ಪ್ರಕರಣದಲ್ಲಿ ಈ ಥರದೊಂದು ಆರೋಪಿ ಸ್ಥಾನದಲ್ಲಿ ನಿಂತಿರುವಂಥದ್ರ ಬಗ್ಗೆ.
ಸರ್, ಒಂದು ಇದೆಲ್ಲ ಶುರುವಾದಾಗ ಎಲ್ಲರೂ ಒಂದು ಶಾಕ್ ಪರಿಸ್ಥಿತಿಲಿತ್ತು. ಅದಾದಮೇಲೆ ಏನೇನೋ ಬೇರೆ ಕಥೆಗಳು ಕೇಳ್ಕೊಂಡು ಎಲ್ರಿಗೂ ಒಂದು ಕುತೂಹಲ ಬರೋಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಬರ್ತಾ ಬರ್ತಾ ಆಗ್ತಿರೋದೆಲ್ಲ ನೋಡಿದಾಗ ಬೇಸರ ಆಗಕ್ಕೆ ಸ್ಟಾರ್ಟ್ ಆಯಿತು. ಇಲ್ಲಿ ಸದ್ಯದ ಪರಿಸ್ಥಿತಿ ಎಲ್ರಿಗೂ ಗೊತ್ತಿರೋ ಹಾಗೆ, ನನಗೆ ಇವಾಗ ನಿಮಗೆಷ್ಟೋ ಗೊತ್ತೋ ಬಹುಶಃ ನನಗೆ ಅದಕ್ಕಿಂತ ಕಡಿಮೆನೇ ಗೊತ್ತಿರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಕಾನೂನು ಅಂತ ಒಂದು ಬರುತ್ತೆ, ಆದರೆ ಸಿನಿಮಾ ರಂಗದಲ್ಲಿ ಒಂದು ಕುಟುಂಬ ಅಂತ ನಮ್ದು ಬರುತ್ತೆ. ಆ ಕುಟುಂಬದಲ್ಲಿ ಒಂದು ಬೇಸರ ಇದೆ. ಹೊರಗಡೆ ಇದಕ್ಕೆ ಈ ಪರಿಸ್ಥಿತಿಗೆ ಬಲಿಯಾಗಿರೋ ಕುಟುಂಬ ಕುಟುಂಬದ ಪರಿಸ್ಥಿತಿ ಒಂದಿದೆ. ಒಂದಂತೂ ಸತ್ಯ. ಏನ್ ಇವಾಗ ನಾನು ಪ್ರಕಾಶ್ ರಾಜ್ ಸರ್ ಮಾತಾಡಿದಂಥ ಒಂದು ಬಹಳ ಅದ್ಭುತವಾದ ಮಾತನ್ನ ಕೇಳಿದೆ. ಈ ಮೀಡಿಯಾ ಆಗಲಿ ಫೋನ್ ಆಗಲಿ ಏನಾಗುತ್ತೆ, ಒಂದು ಒಳ್ಳೆ ಎಕ್ಸಾಂಪಲ್ ಕೊಟ್ಟರು, ಈ ಕೋತಿ ಕೈಲಿ ಮಾಣಿಕ್ಯ ಕೊಟ್ಟಂಗೆ ಅಂತ. ಸೊ ಅಂಥ ಒಳ್ಳೆ ಟೆಕ್ನಾಲಜಿ ಆಗಲಿ ಅಡ್ವಾನ್ಸ್ಮೆಂಟ್ ಎಲ್ಲ ಇರೋದನ್ನ ನಾವು ಬಳಸ್ಕೋಬೇಕು, ಒಳ್ಳೇದಕ್ಕೆ ಬಳಸ್ಕೋಬೇಕು, ಒಳ್ಳೆ ವಿಚಾರಗಳನ್ನ ಜನರಿಗೆ ತಿಳಿಸುವಂಥ ವಿಚಾರದಲ್ಲಿ ನಾವು ಬ್ಯುಸಿ ಆಗಬೇಕು. ಆದರೆ ಈ ಥರ ಈ ಥರ ಆಗೋಗಿದೆ, ಘಟನೆ ಆಗೋಗಿದೆ. ನಮ್ಮ ನಮ್ಮ ಕುಟುಂಬದವರೇ ಆದ ಇದು darshan ಅವರು, ನಮ್ಮ ಸಿನಿಮಾ ರಂಗದ ಕುಟುಂಬದ ಕುಟುಂಬದವರೇ ನಮ್ಮ ಸೀನಿಯರ್ darshan ಅವರು ಈ ಥರ ಒಂದು ಪರಿಸ್ಥಿತಿಯಲ್ಲಿ ಇದ್ದಾರೆ ಅನ್ನೋ ಬೇಸರ ನಮಗಿದೆ. ಇದು ಆದಷ್ಟು ಬೇಗ ಈ ಈ ಕಹಿ ಪರಿಸ್ಥಿತಿಯಿಂದ ನಮ್ಮ ಚಿತ್ರರಂಗ ಹೊರಗಡೆ ಬರಲಿ, ನಮ್ಮ ಕರ್ನಾಟಕ ಹೊರಗಡೆ ಬರಲಿ, ನಮ್ಮ ಕರ್ನಾಟಕದ ಮನಸ್ಥಿತಿ, ಜನರ ಮನಸ್ಥಿತಿ ಎಲ್ಲ ನಿಮ್ಮ ಕೈಯಲ್ಲಿದೆ. ಸೊ ಯಾವ ರೀತಿ ಜನರ ಮನಸ್ಸನ್ನ ನಾವು ನಾನು ಡೈವರ್ಟ್ ಮಾಡಿ ಅಂತ ಹೇಳ್ತಿಲ್ಲ, ಆದರೆ ಯಾವುದನ್ನ ಎಷ್ಟು ಕೊಡಬೇಕು, ಮಾಹಿತಿಯನ್ನಾಗಲಿ ಸುದ್ದಿಯನ್ನಾಗಲಿ ವಿಚಾರವನ್ನಾಗಲಿ ಎಷ್ಟು ಕೊಡಬೇಕು ಅಷ್ಟು ಕೊಟ್ರೇನೆ ಅದನ್ನು ಬೆಳವಣಿಗೆ ಅಂತ ಹೇಳ್ಬೋದು. ಅದಲ್ಲದೆ ಬೆಳವಣಿಗೆ ಅಂತ ಹೇಳೋಕ್ಕಾಗೋದಿಲ್ಲ. ಹಾಗಾಗಿ ಈ ಸಂಕಟದ ಪರಿಸ್ಥಿತಿಯಿಂದ ಆದಷ್ಟು ಬೇಗ ಒಂದು ಮುಕ್ತಿ ಸಿಗ್ಲಿ ಅಂತ ನನಗೆ
ಆದರೆ ಸರ್, ಒಬ್ಬ ಪ್ರಭಾವಿ ಅಂದರೆ ಪಬ್ಲಿಕ್ ಫಿಗರ್ ಈ ಥರದೊಂದು ಆರೋಪ ಹೊತ್ತಾಗ ಅದು ದೊಡ್ಡ ಸುದ್ದಿ ಅಫ್ಕೋರ್ಸ್ ಆಗಿರುತ್ತೆ. ಅದನ್ನ ಯಾವುದೇ ಅತಿಶಯೋಕ್ತಿ ಮಾಡಿ ತೋರಿಸ್ತಾ ಇಲ್ಲ, ಇದ್ದಿದ್ದಂಗೆ ತೋರಿಸ್ತಾ ಇದ್ದೀವಿ ಅಂತ ತಮ್ಮ ಆರೋಪ ಸುಮಾರು.
ಅದೇ ಅದೇ ಹೇಳ್ತಿರೋದು. ಅತಿಶಯೋಕ್ತಿ ಯಾರು ಮಾಡ್ತೀನಿ, ನೀನು ಅತಿಶಯೋಕ್ತಿ ಮಾಡ್ತಿದ್ರೆ ಅಂತ ನಾನು ಹೇಳ್ತಿಲ್ಲ. ಆದ್ರೆ ಹೆಚ್ಚು ಹೆಚ್ಚು ಅದನ್ನೇ ತೋರ ಹೇಳಿದ್ದನ್ನೇ ಹೇಳಿದಾಗ ಅಲ್ಲಿ ಬದಲಂತೂ ಆಗೋದಿಲ್ಲ, ಬದಲಾವಣೆ ಅಂತೂ ಆಗೋದಿಲ್ಲ. ಏನಾಗಿದೆ ಆ ಕೆಲಸ ಆಗೋಗಿದೆ. ಆದ್ರೆ ಅದು ಅದ್ರ ಹಿಂದಿನ ವಿಚಾರಗಳೇನು, ಅದ್ರ ಹಿಂದಿನ ಸತ್ಯ ಏನು ಅಂತ ತಿಳ್ಕೋಬೇಕು ಅಂತ ಎಲ್ರಿಗೂ ಎಲ್ರಿಗೂ ನಮಗೆ ನಮಗೆ ಒಬ್ಬ ಸಾಮಾನ್ಯ ಜನರಿಗೆ ಆ ಆ ಕುತೂಹಲ ಇಲ್ಲದೆ ಇರ್ಬೋದು.
ಬಟ್ ಈಗ ರೇಣುಕ ಒಂದು ಸಾವಲ್ವಾ,
ಅದು ಏನಾಗುತ್ತೆ, ಅದು ಮೀಡಿಯಾದಲ್ಲಿ ಬಂದಾಗ, ಮಾಧ್ಯಮದಲ್ಲಿ ಬಂದಾಗ ಅದನ್ನ ನೋಡಿ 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 ಜನ ಆ ಅದೇ ಕಡೆ ಯಾವ ಕಡೆ ತಿರುಗಿ ನೋಡಿದ್ರು ಅದೇ ವಿಚಾರ ಮಾತಾಡ್ತಾ ಇದ್ದಾರೆ. ಆದ್ರೆ ಇನ್ನೂ ಬೇರೆ ಬೇರೆ ಒಳ್ಳೆ ವಿಚಾರಗಳಾಗಿರುವಂತ ಪರಿಸ್ಥಿತಿನೂ ಇದೆ, ಬೇರೆ ಬೇರೆ ಸಾಧನೆಗಳು ಮಾಡಿರುವಂತ ಪರಿಸ್ಥಿತಿನೂ ಇದೆ. ಅದನ್ನು ಅದನ್ನು ಕೂಡ ಜನಕ್ಕೆ ತಲುಪಿಸಬೇಕಾಗಿರುವಂತ ಜವಾಬ್ದಾರಿ ನಮಗೆಲ್ರಿಗೂ ಇದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ರೆಸ್ಪಾನ್ಸಿಬಿಲಿಟಿ ಇರುತ್ತೆ ಸರ್. ಬಟ್ ಒಬ್ಬ ಪ್ರಭಾವಿ ಅಂತ ನಾನು
ಹಾ,
ಜೀವ ಅನ್ನೋದು
ಇವನ ಒಂದು ಇನ್ನೊಂದು ಜೀವ ಹೋಗಿರುತ್ತಲ್ಲ ಸರ್, ಅದು ಅದು ಯಾವ ರೀತಿಯಲ್ಲಿ ತಗೊಳ್ಬೋದು?
ಅದೇ ಹೇಳ್ತಿರೋದು. ನೀವು ಯಾವುದೋ ಒಂದು ಘಟನೆ ನಡೆದಿದೆ ಅಮ್ಮ, ಯಾವುದೋ ಹೌದು ಯಾವುದೋ ಒಂದು ಘಟನೆ ನಡೆದಿದೆ.
ಬಂದು ಅಲ್ಲ ಸರ್, ಈಗ ಒಂದು ಒಂದು ಮೆಸೇಜಿಗೆ ಒಂದು ಈ ಥರದ್ದು ಒಂದು ಘಟನೆ ಆಗ್ಬಿಡುತ್ತೆ ಅಂತಂದರೆ, ಅಥವಾ ಇನ್ನೊಂದು
ಆ ಏನ್ ಯಾವ ಘಟನೆ ನಡೆದಿದೆ ಅಂತ ನಿಮಗೂ ಗೊತ್ತು, ಯಾವುದಕ್ಕೋಸ್ಕರ ಈ ತರ ಆಗಿದೆ ಅಂತಲೂ ನಿಮಗೂ ಗೊತ್ತು.
ಸೊ ನಾವು ಇದನ್ನ ಸರಿ ತಪ್ಪು ಹೇಳೋದಕ್ಕೆ ನಾನ್ ಜಡ್ಜ್ ಅಲ್ಲ, ಅದೇ ಹೇಳ್ತಿರೋದು ನಾನು.
ಬಟ್ ಅದಕ್ಕೋಸ್ಕರ ಕಾನೂನು ಕೈ ತಗೊಳ್ತಾರ ಸರ್?
ನಾನ್ ಜಡ್ಜ್ ಅಲ್ಲ, ನಾನ್ ಜಡ್ಜ್ ಅಲ್ಲ, ನೀವು ಜಡ್ಜ್ ಅಲ್ಲ, ಜನ ನೋಡ್ತಿರೋ ಜಡ್ಜ್ ಅಲ್ಲ.
ಅಲ್ಲ, ನೀವು ನಿಮ್ಮ ಮೇಲೆ ಹೇಳ್ತಿಲ್ಲ ಸರ್, ನಿಮ್ಮ ಮೇಲೆ ಹೇಳ್ತಿಲ್ಲ. ಹೌದು, ಯಾರೂ ಅಲ್ಲ, ಖಂಡಿತ.
ಕಾನೂನು ಅನ್ನೋದೊಂದಿದೆ. ಈ ತರ ಯಾವ್ದೊಂದು ಕೃತ್ಯ ನಡೆದಿದೆ, ಅದ್ರ ಹಿಂದೆ ಯಾವ್ದೋ ಒಂದು ವಿಚಾರಗಳು ಹೊರಗಡೆ ಬರಬೇಕು, ಅದಕ್ಕೊಂದು ನ್ಯಾಯ ಸಿಗಬೇಕು, ಎಲ್ಲದಕ್ಕೂ ನ್ಯಾಯ ಸಿಗಬೇಕು ಅನ್ನೋ ಆಸೆ ನನಗೂ ಕೂಡ ಇದೆ.
ಹಾಂ,
ಆಮೇಲೆ ಎಷ್ಟೇ ಮಾತಾಡಿದ್ರೆ ಅದು ಅಷ್ಟೇ.
ಹೇಳಿ ಸರ್.
ಮುಖ್ಯವಾಗಿ ಅದೊಂದು ಆಕ್ಸಿಡೆಂಟಲ್ ಕ್ರೈಮ್ ಆದ್ರೆ ತಲೆ ಕೆಡಿಸ್ಕೊತಿರಲ್ಲ, ಯಾಕಂದ್ರೆ ಅಷ್ಟೊಂದು ಮಾರಣಾಂತಿಕವಾಗಿ ಹೊಡೆದು
ಹಾಂ, ಹೌದು ಹೌದು,
ಹೌದು
ಅಂದ್ರೆ ದರ್ಶನ್ ಅವರು ಅಂತಲ್ಲ, ಸುತ್ತಮುತ್ತ ಯಾರಿದ್ರೆ ಅದೆಲ್ಲ ಪ್ರಕರಣದಲ್ಲಿ ಆರೋಪಿಗಳು.
ಎಲ್ಲ ಒಂದು ಕಡೆ ಉದ ಪ್ರಕರಣದಲ್ಲಿ ಆರೋಪಿಯಾಗಿರೋದ್ರಿಂದ.
ಹೌದು, ಅದು ಬೇಸರ ಇದೆ ಅಂತ ಹೇಳಿದ್ನು. ಬೇಸರ ಇದೆ ಅನ್ನೋದು ಬಿಟ್ಟು ಇನ್ನೇನು ಹೇಳಕ್ಕಾಗಲ್ಲ. ಬೇಸರ ಇದೆ, ನಮ್ಮ ಕುಟುಂಬದವರೇ, ನಮ್ಮ ಸೀನಿಯರೇ ಈ ತರ ಒಂದು ಪರಿಸ್ಥಿತಿಯಲ್ಲಿ ಇದ್ದಾರೆ ಅಂತ ಹೇಳ್ಕೊಳ್ಳೋದಕ್ಕೆ ನಮಗೂ ಬೇಸರ ಆಗುತ್ತೆ, ಅವ್ರ ಕುಟುಂಬಕ್ಕೆ ಬೇಸರ ಆಗುತ್ತೆ, ಅವ್ರ ಮಗ ಇದ್ದಾನೆ.
ಅಂದರೆ ಇದು ಏನಂಗೆ ಹೆಂಗಂದ್ರೆ ಸರ್, ಅಂದರೆ ಇಂಡಸ್ಟ್ರಿ ಬೆಂಬಲ ಕೊಡ್ತಾ ಇದ್ದಾರೆ, ಅವ್ರು ಆ ಕಡೆ ಇವ್ರು ನೋಡ್ತಾ ಇಲ್ವಲ್ಲ ಅಂತ ಹೇಳಿ. ಯಾಕಂದರೆ ರೇಣುಕಾಸ್ವಾಮಿ ಕುಟುಂಬ ಅದು ಎಷ್ಟು ಕಷ್ಟದಲ್ಲಿದೆ ಅನ್ನೋದು ಗೊತ್ತಿದೆ. ಅವ್ರು ನೋಡ್ತಾ ಇಲ್ಲ, ಎಲ್ಲ ಸೇರ್ಕೊಂಡು ಯಾಕೆ ದರ್ಶನ್ ಅವರ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಇಳಿದಿದ್ದೀರಾ ಅನ್ನೋದೊಂದು ಪ್ರಶ್ನೆ ಬರುತ್ತಲ್ಲ ಸರ್.
ಈ ವಿಷಯ ಬಹಳ ಪ್ರಾಮಾಣಿಕವಾಗಿ ಹೇಳ್ತೀನಿ, ಬಹಳ ಮುಕ್ತವಾಗಿ ಹೇಳ್ತೀನಿ ಕೇಳಿ.
ಅಲ್ಲ
ಈ ಎಲ್ಲ ಆಗು ಹೋಗುಗಳನ್ನ ನೋಡ್ತಾ ಇದ್ದೀವಿ. ಆ ನಾನು ಮುಕ್ತವಾಗಿ ಹೇಳ್ಬೇಕು, ನಾನು ಇದನ್ನ ಬೆಳವಣಿಗೆ ಅಂತ ಹೇಳಕ್ ಇಷ್ಟನೇ ಪಡೋದಿಲ್ಲ, ಆಯ್ತಾ? ಇದು ಒಂದು ಕಹಿ ಘಟನೆ. ಈ ಕಹಿ ಘಟನೆಯಲ್ಲಿ ಆ ಬೇಸರ ಎಲ್ ಎಲ್ಲ ವರ್ಗದಲ್ಲೂ ಒಂದು ಬೇಸರ ಇದೆ, ಬೇರೆ ಬೇರೆ ರೀತಿಯಾಗಿ ಬೇಸರ ಇದೆ. ಆದ್ರೆ ಅದಕ್ಕೆಲ್ಲ ಬಗೆಹರಿಸ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಕಾಲನೇ ಉತ್ತರ ಕೊಡ. ನಾನು ನಾನು ಏನೂ ಉತ್ತರ ಕೊಡೋದಕ್ಕಾಗೋದಿಲ್ಲ. ನನ್ನ ಬೇಸರ ಮಾತ್ರ ವ್ಯಕ್ತಪಡಿಸ್ಕೋಬಹುದು. ತುಂಬಾ ಗೊಂದಲದಲ್ಲಿದೆ ಪರಿಸ್ಥಿತಿನೇ, ಬಹಳ ಗೊಂದಲದಲ್ಲಿದೆ. ಈ ಸರಿ ತಪ್ಪು, ನಾನು ಸರಿ ನೀನು ಸರಿ, ಅವ್ರು ತಪ್ಪು ಇವ್ರು ತಪ್ಪು ಅನ್ನೋದೆಲ್ಲ ಅಲ್ಲ. ಅದನ್ನೆಲ್ಲ ಮೀರಿ ಒಂದು ಉತ್ತರ ಬರಬೇಕಾಗಿದೆ. ಆ ಉತ್ತರ ಕಾಲನೇ ಕೊಡುತ್ತೆ, ನಾನು ನೀವು ಹೇಳಕ್ಕಾಗಲ್ಲ.
ಸರಿ ಸರ್, ಇಂಡಸ್ಟ್ರಿಲಿ ಹಾಂ.
ಮತ್ತೊಂದು ಸಿನಿಮಾ ಈಗ ಮಿಲನ ಪ್ರಕಾಶ್ ಅವ್ರು ಮಾಡ್ತಿರೋ ಸಿನಿಮಾ.